ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಸಂಜೆ ಟೈಮಲ್ಲಿ ಬರುವಂತಹ 6 ಗಂಟೆಗೆ ವಿಡಿಯೋ ಬಂದರೆ ಅದು ಹೂ ಪ್ರಸಾದದ ವಿಡಿಯೋನೇ ಆಗಿರುತ್ತೆ. ನನಗೆ ತುಂಬ ಕಮೆಂಟ್ಸ್ಗಳು ಬರ್ತಾ ಇದೆ ಇದ್ರ ಬಗ್ಗೆ ಕೇಳಿ ಅಂತ. ನಾನು ಯಾವುದನ್ನು ಮಿಸ್ ಮಾಡೋದಿಲ್ಲ, ನನಗೆಲ್ಲರೂ ಸೇಮೇ ಇರ್ತಾರೆ. ಆದರೆ ಯಾವುದಾದ್ರಲ್ಲೂ ಫಸ್ಟ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ, ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ ಅಷ್ಟೇ. ಯಾರಿಗೆಲ್ಲ ಇನ್ನೂ ಕೇಳಿಲ್ಲ ಬೇಜಾರು ಮಾಡ್ಕೊಳ್ಬೇಡಿ. ಡೈಲಿ ಹಾಕ್ತೀನಿ, ಆದಷ್ಟು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅದರಲ್ಲಿ ನಿಮ್ಮದು ಕೂಡ ಖಂಡಿತವಾಗಿಯೂ ಬಂದೇ ಬರುತ್ತೆ, ನಾನು ಯಾವುದನ್ನು ಕೂಡ ಮಿಸ್ ಮಾಡೋದಿಲ್ಲ. ಹಾಗೆ ಯಾರಿಗೆ ಹೂ ಪ್ರಸಾದ ಆಗಿಲ್ಲ ಅವರಿಗೆ ಕಮೆಂಟ್ಸಲ್ಲಿ ಕೂಡ ನಾನು ರಿಪ್ಲೈ ಮಾಡಿ ಹೇಳ್ತೀನಿ ನಿಮಗೆ ಆಗಿಲ್ಲ ಅಂತ. ಇದರಲ್ಲಿ ನನ್ನ ಸ್ವಾರ್ಥ ಯಾವುದೂ ಇಲ್ಲ, ಯಾರು ಬೇಕೋ ಅವ್ರಿಗೆ ಮಾತ್ರ ತೊಗೊಂಡು ಯಾವುದನ್ನು ಕಮೆಂಟ್ಸನ್ನು ಬಿಡ್ತಾ ಇಲ್ಲ. ಎಲ್ರಿಗೂ ಕೂಡ ಕೇಳೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಸಿಂಧು ಮಹೇಶ್ ಅನ್ನೋರು ಕಮೆಂಟ್ ಹಾಕಿದರು, ಇದು ಅವರಿಗೋಸ್ಕರ ಹೂ ಪ್ರಸಾದ ಕೇಳಿರುವಂತಹ ವಿಡಿಯೋ ಇದು. ಸಿಂಧು ಮಹೇಶ್ ಅನ್ನೋರು ಒಂದು ತೋಟದ ಬಗ್ಗೆ ಕೇಳಿದರು, ಅದಕ್ಕೋಸ್ಕರ ಕೇಳಿದೆ. ಹೂ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿ ಆಯಿತು. ಕೇಳಿ ಒಂದು 2 ನಿಮಿಷಕ್ಕೆ ಹೂ ಪ್ರಸಾದ ಸಿಕ್ತು ಅಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಾಯಿತು. ನೀವೇ ನೋಡ್ತೀರಾ ಮುಂದೆ ಪ್ರಸಾದ ಯಾವ ರೀತಿಯಾಗಿ ಆಯಿತು ಅಂತ. ಕರೆಂಟ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋಡೆಲ್ಲ ಕಾಣಿಸ್ತಾ ಇದೆ, ಆದರೆ ಆಗೋದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಮುಂದೆ ನೋಡ್ತೀರಾ. ರಾಯರ ಫೋಟೋ ನಿಮ್ಮ ಮನೇಲಿದ್ದರೆ ತುಪ್ಪ ದೀಪ ಹಚ್ಚಿ ಪೂಜೆಯನ್ನು ಮಾಡಿ. ಫೋಟೋ ಇಲ್ಲ ಅಂದ್ರೂ ಪರವಾಗಿಲ್ಲ, ಹಾಗೆಯೇ ರಾಯರ ಹೆಸ್ರು ಹೇಳಿ ದೀಪ ಹಚ್ಚಿ ಪೂಜೆ ಮಾಡಿ. ಅವರಿಂದ ಯಾಕೆಂದರೆ ಪ್ರಸಾದ ಸಿಕ್ಕಿದೆ, ಹಾಗಾಗಿ ನೀವೇನು ಅಂದ್ಕೊಂಡಿದ್ದೀರ, ನಿಮ್ಮ ಕೆಲಸ ಎಲ್ಲ ಆದಮೇಲೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ನಿಮ್ಮ ಕೆಲಸ ಎಲ್ಲ ಆದಮೇಲೆ, ಹಾಗೆ ನಿಮ್ಮ ಕೆಲಸ ಆದಮೇಲೆ ಕಮೆಂಟಲ್ಲಿ ತಿಳಿಸಿ ನನ್ನ ಕೆಲಸ ಆಯಿತು ಅಂತ. ಯಾಕೆಂದರೆ ರಾಯರಿಂದ ಅಷ್ಟು ಚೆನ್ನಾಗಿ ಹೂ ಪ್ರಸಾದ ಸಿಕ್ಕಿದೆ, ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ರಾಯರ ವೀಡಿಯೋಸನ್ನು ಹಾಕಿದಾಗ ತುಂಬ ಜನ ರಾಯರಿದ್ದಾರೆ ಅಕ್ಕ, ನನ್ನ ಜೀವನದಲ್ಲೂ ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತೆಲ್ಲ ಕಮೆಂಟ್ಸೆಲ್ಲ ಹಾಕ್ತಾ ಇರ್ತಾರೆ. ಹಾಗೆ ನಂಗೆ ಹೂ ಪ್ರಸಾದ ಸಿಕ್ಕಿದೆ ಅಂತಲೂ ಹಾಕ್ತಾರೆ, ಕೆಲವರು ಹೂ ಪ್ರಸಾದ ಸಿಕ್ಕಿಲ್ಲ ಅಂತಲೂ ಕೂಡ ಹಾಕ್ತಾರೆ. ನಾವು ರಾಯರಿಗೆ ಪೂಜೆ ಮಾಡಿದ್ದೀವಿ ಅಂತ ಅಂದಮೇಲೆ ನಮ್ಮ ಪೂಜೆ ಅವರಿಗೆ ಸ್ವೀಕಾರ ಆಗೇ ಆಗಿರುತ್ತೆ. ಅಷ್ಟಿಲ್ದಲೇ ಅವ್ರನ್ನ ಅತ್ಯಂತ ದಯಾಳುಗಳು ಅಂತ ಕರೆಯೋದಿಲ್ಲ. ಹಾಗೆಯೇ ಹೂ ಪ್ರಸಾದ ಆಗುತ್ತೆ ಅಂತಲೇ ಪೂಜೆ ಮಾಡೋದಲ್ಲ, ಪೂಜೆ ಮಾಡಿದಾಗ ಅವರಿಗೆ ಇಷ್ಟ ಆದರೆ ಅಥವಾ ಅವ್ರ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳೋ ರೀತಿಯಂತೆ ಹೂ ಪ್ರಸಾದ ಆಗೋದು, ಅದಕ್ಕೋಸ್ಕರನೇ ಪೂಜೆ ಮಾಡೋದಲ್ಲ. ಹಾಗೆ ಅವರಿಂದ ಹೂ ಪ್ರಸಾದ ಸಿಕ್ಕಿಲ್ಲ ಅಂತಂದಮೇಲೆ ನಮ್ಮ ಪೂಜೆ ಅವರಿಗೆ ಸ್ವೀಕಾರ ಆಗಿಲ್ಲ ಅಂತಲ್ಲ ಅರ್ಥ. ಅವರಿಗೆ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ, ಆದರೆ ಅವರಿಂದ ಸೂಚನೆ ಸಿಕ್ಕಿರೋದಿಲ್ಲ ಅಷ್ಟೇ. ತುಂಬ ಶ್ರದ್ಧೆ ಭಕ್ತಿಯಿಂದ ನೀವು ಪೂಜೆ ಮಾಡ್ತಾಯಿದ್ದೀರಾ ಅಂತ ಅಂದಮೇಲೆ ಅವರಿಂದ ಖಂಡಿತವಾಗಿಯೂ ಕೂಡ ನಿಮಗೂ ಕೂಡ ಹೂ ಪ್ರಸಾದ ಸಿಕ್ಕೇ ಸಿಗುತ್ತೆ, ಒಂದಲ್ಲ ಒಂದು ದಿನ ಸಿಗುತ್ತೆ. ನೀವು ಅಲ್ಲಿವರೆಗೂ ಕಾಯಬೇಕಷ್ಟೇ. ನಾನು ಸ್ಟಾರ್ಟಿಂಗಲ್ಲಿ ಪೂಜೆ ಮಾಡುವಾಗ ನನಗೂ ಕೂಡ ಸಿಗ್ತಾ ಇರಲಿಲ್ಲ. ನಾನು ರಾಯರನ್ನ ಅತಿಯಾಗಿ ನಂಬೋದಕ್ಕೆ ಶುರು ಮಾಡಿದ ಮೇಲೆ, ಹೆಚ್ಚು ಹೆಚ್ಚು ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ನನಗೆ ಅವರಿಂದ ಸಿಕ್ಕಿರುವಂತಹ ಪುಣ್ಯ ಅಂತಲೇ ಹೇಳ್ಬೋದು, ನನಗೆ ಸಿಕ್ಕಿದೆ ಇವಾಗ. ಯಾರು ಎಲ್ಲರೂ ಅಷ್ಟೇ, ಪೂಜೆ ಮಾಡಿದ ತಕ್ಷಣ ಸಿಗೋದಿಲ್ಲ, ಮಾಡಿದ ಮೇಲೆ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you.